Hi guys, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ತೋಟಕ್ಕೆ ಬಂದಿದ್ದೀನಿ. ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿಬೇಕು, ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಸುಮಾರು ದಿನ ಆಯಿತು, ಇಷ್ಟೊತ್ತಿನ ಆಗಲೇ ನಾವು ಸುಣ್ಣ ಹೊಡಿಬೇಕಿತ್ತು. ಕೆಳಗಡೆ ಎಲ್ಲ ಹೊಡೆದಿದ್ದಾರೆ ಸ್ವಲ್ಪ, ಇನ್ನು ಮೇಲ್ಗಡೆ ಸ್ವಲ್ಪ ಹೊಡೆಯೋದಿದೆ ಅಂತ ಹೇಳಿ ಬಂದಿದ್ದೀವಿ. ಸೊ ಬಂದು ತೋಟ ನೋಡಿ ತಲೆ ಕೆಟ್ಟು ಹೋದಂಗಾಯಿತು. ಯಾಕೆ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ತೋಟಕ್ಕೆ ಬಂದ ತಕ್ಷಣವೇ ತೋಟಕ್ಕೆ ನೆನ್ನೆ ಹಂದಿ ಬಂದಿದ್ದಾವೆ, ಮತ್ತೆ ಅಡಿಕೆ ಗಿಡ ಹೊಡೆದಿದ್ದಾವೆ ಅಂತ ಹೇಳಿ ಅಪ್ಪ ಹೇಳಿದ್ರು. ಸೊ ಎಲ್ಲಿ ನೋಡೋಣ ಅಂತ ಹೇಳಿ ಬಂದೆ. ತುಂಬ ಅಂದರೆ ತುಂಬ ಬೇಜಾರಾಯಿತು. ದಿನಾನೂ ಬರ್ತಾನೆ ಇದ್ದಾವೆ, ಒಂದಲ್ಲ ಒಂದು ಪ್ರಾಬ್ಲಮ್ ಮಾಡ್ತಾನೆ ಇದ್ದಾವೆ. ಸೊ ಇವತ್ತು ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, 3 ಅಡಿಕೆ ಗಿಡನ ಹೊಡೆದು ಹೋಗಿದೆ. ಸೊ ಇಲ್ಲಿ ನೋಡಿ. ಸೊ ರೈತರು ಜೀವನ ಪೂರ್ತಿ ಕಷ್ಟಪಡೋದೆ ಈ ಒಂದು ಅಡಿಕೆ ಗಿಡಗಳನ್ನ ಬೆಳೆಯೋದಕ್ಕೆ. ಸೊ ಬಂದು ಈ ಥರ ಮಾಡಿ ಹೋದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸೊ ಇದಕ್ಕೆ ಏನು ಕ್ರಮ ಅಂತಲೂ ನಮಗೆ ಗೊತ್ತಾಗ್ತಾಯಿಲ್ಲ. ಸೊ ನಮ್ಮ ಕೈಯಲ್ಲಿ ಏನೇನೆಲ್ಲ ಆಗತ್ತೆ ನಾವು ಅದನ್ನೆಲ್ಲ ಮಾಡಿದ್ದೀವಿ. ಆದರೂ ಕೂಡ ಈ ಹಂದಿ ಹಾವಳಿ ಕಡಿಮೆ ಆಗಲಿಲ್ಲ. ನೋಡಿ, ಬಲೆ ಎಲ್ಲ ಹಾಕಿದ್ದೀವಿ ನಾವು, ತೋಟಕ್ಕೆ ಒಳಗಡೆ ದಾಟ್ತಾ ಇರೋ ಥರ ಬಲೆ ಎಲ್ಲ ಹಾಕಿದ್ದೀವಿ. ಆದರೂ ಕೂಡ ಈ ಥರ ಹೊಡೆದು ಹಾಕಿ ಹೋಗಿದ್ದಾವೆ. ನೋಡಿ ಎಷ್ಟು ದೊಡ್ಡ ಸಸಿ ಇದು ಅಂಥೇಳಿ. ಇದಕ್ಕೊಂದು 3 ವರ್ಷ 4 ವರ್ಷದ ಗಿಡ ಇದು. ಸೊ ಅಷ್ಟು ವರ್ಷದಿಂದ ನಾವು ಕಷ್ಟಪಟ್ಟು ಬೆಳೆದಿದ್ದಕ್ಕೆ ಈ ಥರ ಮಾಡಿದೆ. ನೋಡಿ, ಬಲೆ ಎಲ್ಲ ಹಾಕಿದ್ದೀವಿ ನಾವು ಒಳಗಡೆ ಬರಬಾರ್ದು ಅಂತ ಹೇಳಿಬಿಟ್ಟು. ಆದರೂ ಕೂಡ ಬಂದು ಈ ಥರ ಹಾಳು ಮಾಡಿ ಹೋಗಿದ್ದಾವೆ. ನೋಡಿ ನನಗಂತೂ ತುಂಬ ಬೇಜಾರಾಯಿತು. ಸೊ ಇದಕ್ಕೋಸ್ಕರ ನಮ್ಮ ಮನೆಯಲ್ಲಿ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತಂದರೆ ಪ್ರತಿಯೊಂದು ಅಡಿಕೆ ಸಸಿನ ಬೆಳೆಸೋದಕ್ಕೆ ಅಂತ ಹೇಳಿದರೆ, ನೋಡಿ ಇಷ್ಟು ದೊಡ್ಡ ಸಸಿನ ಹೊಡೆದಾಕಿರೋದಲ್ಲಿ. ಇದನ್ನು ಬೆಳೆಸ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಂಥೇಳಿ ಎಲ್ಲ ರೈತರಿಗೂ ಗೊತ್ತಿರತ್ತೆ. ಏನೇ ಆದ್ರೂ ಮಾಡೋದು ಮಾಡಲೇಬೇಕು ಅಲ್ವಾ. ಸೊ ಒಂದು ಕಡೆಯಿಂದ ಹಾಳಾಗ್ತಾಯಿದ್ರು ಇನ್ನೊಂದು ಕಡೆಯಿಂದ ಬೆಳೆಸೋ ಪ್ರಯತ್ನ ಮಾಡ್ತಾನೆ ಇರ್ತಾರೆ ಎಲ್ಲ ರೈತರು. ಸೊ ಅದೇ ಥರ ಇನ್ನು ಉಳಿದಿರೋದಕ್ಕೆಲ್ಲ ಸುಣ್ಣ ಹೊಡಿಬೇಕು. ಈಗ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡೋಣ. ಸುಣ್ಣ ಮೈ ಮೇಲೆಲ್ಲ ಬಿದ್ದರೆ ಸುಡತ್ತೆ, ಅಷ್ಟೇನು ಸುಡಲ್ಲ, ಬಟ್ ಸ್ಕಿನ್ ಹಾಳಾಗತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಶರ್ಟು ತಲೆಗೆಲ್ಲ ನೀಟಾಗಿ ಕಟ್ಕೊಂಡು ಆಮೇಲೆ ಸುಣ್ಣ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡೋದು.
ನಾನು ಒಬ್ಬಳೇ ಸುಣ್ಣ ಹೊಡೆಯೋದಕ್ಕೆ ಬಂದಿಲ್ಲ. ಸೊ ನನ್ನ ಜೊತೆಗೆ ನಮ್ಮ ಮನೆಯವರು ಬಂದಿದ್ದಾರೆ, ಆಮೇಲೆ ಜಯಣ್ಣನೂ ಕೂಡ ಬಂದಿದ್ದಾರೆ. ಸೊ ಕೆಲವೊಂದೊಂದು ಗಿಡಗಳು ತುಂಬ ಚಿಕ್ಕದಿದೆ, ಕೆಲವೊಂದೊಂದು ಗಿಡಗಳು ಸ್ವಲ್ಪ ದೊಡ್ಡಕ್ಕಿದೆ. ದೊಡ್ಡ ಗಿಡಗಳಿಗೆ ಆರಾಮಾಗಿ ಹೊಡೆದ್ಬಿಡ್ಬೋದು. ಚಿಕ್ಕಕ್ಕಿರೋ ಗಿಡಗಳಿಗೇ ಬಗ್ಗಿ ಬಗ್ಗಿ ಹೊಡೆಯೋದು ಕಷ್ಟ. ಒಂದು 3-4 ವರ್ಷದ ಗಿಡಗಳಿಗೆಲ್ಲ ಹೊಡೆಯೋದಕ್ಕಿದೆ. ಈಗ ಸ್ಟಾರ್ಟ್ ಮಾಡ್ತಾ ಒಂದು 11 ಗಂಟೆ ಆಗಿದೆ. ಸೊ 3 ಜನ ಇರೋದ್ರಿಂದ ಇದೊಂದು ಹಕ್ಲನ್ನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸೊ ಹೋದ ವರ್ಷ ನಾನೊಂದು ವೀಡಿಯೋ ಹಾಕಿದ್ದೆ, ಹೊಸ ಟೆಕ್ನಿಕ್ ಬಳಸಿ ಸುಣ್ಣ ಹೊಡೆಯೋದು ಅಂತ ಹೇಳಿಬಿಟ್ಟು. ಅಂದರೆ ಕವೆ ಮಾಡಿಕೊಂಡು ಅದಕ್ಕೆ ಬಟ್ಟೆ ಕಟ್ಬಿಟ್ಟು ಎತ್ತರ ಎತ್ತರ ಮರಗಳಿಗೆಲ್ಲ ಹೊಡಿಬೋದು ಅಂತ ಹೇಳಿ. ಸೊ ಆ ವಿಡಿಯೋ ಮೋಸ್ಟ್ ವ್ಯೂಸ್ನ ಪಡ್ಕೊಂಡಿತ್ತು. ಅಂದರೆ ನನ್ನ ಯೂಟ್ಯೂಬಲ್ಲಿ ನಾನು ಎಷ್ಟು ವೀಡಿಯೋಗಳನ್ನ ಹಾಕಿದ್ದೀನೋ ಎಲ್ಲ ವೀಡಿಯೋಗಳಿಗಿಂತ ಆ ಒಂದು ವಿಡಿಯೋ ಹೈಯೆಸ್ಟ್ ವ್ಯೂಸ್ನ ಪಡೆದಿತ್ತು. ಸೊ ಅದು ಒಂದು ನನ್ನ ಯೂಟ್ಯೂಬ್ ಜರ್ನಿಗೆ ಟರ್ನಿಂಗ್ ಪಾಯಿಂಟ್ ವಿಡಿಯೋ ಅಂತ ಹೇಳಿದ್ರು ಹೇಳ್ಬೋದು. ಇಲ್ಲ ಯೂಟ್ಯೂಬಿಂದ ಏನೂ ಅರ್ನ್ ಮಾಡೋದಕ್ಕೆ ಆಗಲ್ಲ, ಸೊ ಯೂಟ್ಯೂಬ್ನ ಬಿಟ್ಬಿಡೋಣ, ಯೂಟ್ಯೂಬ್ನ ವೀಡಿಯೋ ಹಾಕೋದನ್ನು ಬಿಟ್ಬಿಡೋಣ ಅಂತ ಅಂದ್ಕೊಂಡಾಗ ಆ ಒಂದು ವಿಡಿಯೋ ಹೈಯೆಸ್ಟ್ ವ್ಯೂಸ್ ಬಂದಿದ್ದರಿಂದ ನನಗೆ ಒಂದು ಹೋಪ್ಸ್ ಬಂತು. ಹಾಗಾಗಿ ಮತ್ತೆ ನಾನು ಯೂಟ್ಯೂಬ್ ಜರ್ನಿನ ಕಂಟಿನ್ಯೂ ಮಾಡಿದೆ. ಸೊ ಇವತ್ತು ಸುಣ್ಣ ಹೊಡಿತಾ ಇದ್ನಲ್ಲ, ಹಾಗಾಗಿ ನನಗೆ ಆ ವಿಡಿಯೋ ನೆನಪಾಯಿತು. ಸೊ ಇದೇ ಥರ ನನ್ನ ವೀಡಿಯೋಗಳನ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸುಣ್ಣ ಹೊಡೆಯೋದ್ರಿಂದ ಅಡಿಕೆ ಗಿಡಗಳಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಸೊ ಕೌಲಲ್ಲಿ ಹೊಡೆಯೋದ್ರಿಂದ ಸುಣ್ಣ ವೇಸ್ಟ್ ಆಗುತ್ತೆ ಅಂತ ಹೇಳಿ ನಮ್ಮ ಅಪ್ಪ ಬ್ರಷಲ್ಲಿ ಹೊಡೀರಿ ಅಂತ ಹೇಳಿದರು. ಸೊ ಕೌಲಲ್ಲಿ ಹೊಡೆದ್ರೂ ವೇಸ್ಟ್ ಆದ್ರೂ ಅಡಿಕೆ ಮರದ ಬುಡಕ್ಕೇ ಬೀಳತ್ತೆ. ಸೊ ಅದರಿಂದ ಕ್ಯಾಲ್ಶಿಯಮ್ ಅಡಿಕೆ ಮರಕ್ಕೇ ಹೋಗುತ್ತೆ. ಸೊ ಆದರೂ ಅವ್ರು ಹೇಳಿದ್ರಲ್ಲ ಅಂತ ಹೇಳಿ ನಾವು ಬ್ರಷಲ್ಲೇ ಹೊಡಿತಾ ಇದ್ವಿ. ಆ್ಯಂಡ್ ಕೈಗೆ ಸಿಗೋಷ್ಟು ಹೈಟ್ ಇತ್ತಲ್ಲ ಈ ಮರಗಳು, ಹಾಗಾಗಿ ನಾವು ಬ್ರಷಲ್ಲೇ ಹೊಡ್ಕೊಂಡು ಬಂದ್ವಿ. ಸೊ ಕೌಲಲ್ಲಿ ಕೂಡ ಹೊಡಿಬೋದು, ಅದು ಕೂಡ ತುಂಬ ಚೆನ್ನಾಗಾಗತ್ತೆ. ಸೊ ಇವತ್ತಿಗೆ ಫುಲ್ಲು ಸುಣ್ಣ ಹೊಡೆದು ಮುಗಿಯಲ್ಲ. ಸೊ ಆದಷ್ಟು ಹೊಡೆದು ಮನೆಗೆ ಹೋಗ್ತೀವಿ. ಸೊ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಿದೆ, ಯಾಕೆಂದರೆ ಬುಧವಾರ ಮಾರಿ ಜಾತ್ರೆ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ಮಧ್ಯಾಹ್ನ ತನಕ ಸುಣ್ಣ ಹೊಡೆದ್ಬಿಟ್ಟು ಮಧ್ಯಾಹ್ನ ಮೇಲೆ ಮನೆಗೆ ಹೋಗ್ತೀವಿ. ಸೊ ಇವತ್ತಿನ ವಿಡಿಯೋ ಇಷ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ಇನ್ನು ಹೆಚ್ಚಿನ ಹೆಚ್ಚಿನ ವೀಡಿಯೋಗಳನ್ನ ಮಾಡೋದಕ್ಕೆ ಸಪೋರ್ಟ್ ಮಾಡಿ. ನೋಡಿ, ಇದೇ ಚಿಕ್ಕ ಚಿಕ್ಕ ಗಿಡಗಳು, ಇದಿಷ್ಟಕ್ಕೆ ಹೊಡೆದಾಗಿದೆ. ಇನ್ನು ಉಳಿದಿರೋದು ನಾಳೆ ಹೊಡಿತೀವಿ. ಈಗ ಮನೆಗೆ ಹೊರಟ್ವಿ.